ಹಾಯ್, ನಮಸ್ಕಾರ. ನಾವು ಇದ್ದಕ್ಕಿದ್ದಂಗೆ ಥೈಲ್ಯಾಂಡ್ ಟ್ರಿಪ್ ಹೊರಟ್ಬಿಟ್ಟು, ಅದು ಇದ್ದಕ್ಕಿದ್ದಂಗೆ ಅಂದರೆ ಹೇಗೆ, ಒಂದೇ ದಿನದಲ್ಲಿ ಇವತ್ತು ತೀರ್ಮಾನ ಮಾಡ್ದೋ, ನಾಳೆ ವಿಮಾನ ಹತ್ತಿ ಥೈಲ್ಯಾಂಡ್ ಕಡೆ ಪ್ರಯಾಣ ಬೆಳೆಸೇ ಬಿಟ್ಟು. ಅತಿ ಸುಲಭ, ಏನಕ್ಕಂದರೆ ಅದು ಅರೈವಲ್ ವೀಸಾ. ಇನ್ನೂ ಬೇರೆ ಮೂರ್ನಾಲ್ಕು ದೇಶಗಳನ್ನು ಬಗ್ಗೆ ಕೂಡ ನಾವು ಯೋಚನೆ ಮಾಡ್ದೋ, ಆದರೆ ಎಲ್ಲಕ್ಕೂ ಕೂಡ ಅರೈವಲ್ ವೀಸಾ ಇರಲಿಲ್ಲ, ವೀಸಾ ಮಾಡಿಸ್ಬೇಕಿತ್ತು, ಅದಕ್ಕೆ ಟೈಮ್ ಆಗೋದು. ಹಾಗಾಗಿ ಇದ್ದಿದ್ರಲ್ಲೇ ಇದು ಉತ್ತಮ ಅಂತ ಹೇಳಿ ಬ್ಯಾಂಕಾಕ್ಗೆ ಹೊರಟು. ಹೊರಡ್ತಿದ್ದಂಗೆ ನಮಗೆ ಎದುರಾದದ್ದು R T P C R ಮಾಡಿಸ್ಬೇಕಂತೆ, ಕಡ್ಡಾಯ ಅಂತೆ ಅಂಥೇಳಿ. ಸರಿ, ಹೊರಡೋಕ್ಕಿಂತ ಮುಂಚೆ ಆರ್ ಟಿ ಪಿ ಸಿ ಆರ್ನು ಕೂಡ ತಗೊಂಡು ತಗೊಂಡು ಹೊರಟು. ಆದರೆ ಏರ್ಪೋರ್ಟ್ನಲ್ಲಿ ಯಾರೂ ಅದನ್ನು ಕೇಳಲೂ ಇಲ್ಲ, ನಾವು ಯಾರಿಗೂ ತೋರಿಸ್ಲಿಲ್ಲ, ಮಾಡಿಸಿದ್ದಷ್ಟೇ ನಮ್ಮ ಜೊತೇಲಿತ್ತು. ನಮಗೆ ಫ್ಲೈಟ್ ಇದ್ದಿದ್ದು ರಾತ್ರಿ ಹನ್ನೊಂದುವರೆಗೆ. ಸುಮಾರು ಬೆಂಗಳೂರಿನಿಂದ ಥೈಲ್ಯಾಂಡ್ಗೆ ಅಂದರೆ ಬ್ಯಾಂಕಾಕ್ಗೆ ಮೂರುವರೆ ತಾಸುಗಳ ಪ್ರಯಾಣ. ಅಲ್ಲಿಂದ ನಾವು pukhet ಹೊರಡಬೇಕಿತ್ತು, ಏನಕ್ಕಂದರೆ ನಮ್ಮ ಟಿಕೆಟ್ ಇದ್ದಿದ್ದೇ ಬ್ಯಾಂಗ್ಳೂರ್ ಟು pukhet. ಸೊ ಹಾಗಾಗಿ ಬ್ಯಾಂಕಾಕ್ನಲ್ಲಿ ಇಳಿದು ಮತ್ತು ಇನ್ನೊಂದು ಫ್ಲೈಟ್ ಹಿಡಿಬೇಕಿತ್ತು. ಸೆಕ್ಯೂರಿಟಿ ಚೆಕ್ನ ಪೂರ್ಣ ತಪಾಸಣೆಗೊಳಗಾಗಿ ಅಲ್ಲೇ ಏರ್ಪೋರ್ಟಲ್ಲೇ ಒಂದಷ್ಟು ಹೊತ್ತು ಅಡ್ಡಾಡಿ ವಿಮಾನ ಹತ್ತಿ ಕೂತು ವಿಮಾನ ಬ್ಯಾಂಕಾಕ್ ಕಡೆ ಹಾರಲಿಕ್ಕೆ ಶುರುವಾಯಿತು. ನಾವು ಹೊರಟಿದ್ದು ಏರ್ ಏಷ್ಯಾ ಸಂಸ್ಥೆಗೆ ಸೇರಿದ ವಿಮಾನದಲ್ಲಿ. ಭಾಳಷ್ಟು ವಿಶಾಲವಾಗಿತ್ತು, ಅತ್ಯಂತ ದೊಡ್ಡ ವಿಮಾನನೇ ಇದಾಗಿತ್ತು. ಕತ್ತಲೆ ಆಯಿತು, ಎಲ್ಲ ಹಾಗೆ ಕಣ್ಣು ಮುಚ್ಚಿದವು. ಯಾಕೆ ಅಂದರೆ ನಮಗೂ ಬ್ಯಾಂಕಾಕ್ಗೂ ಸುಮಾರು ಮೂರುವರೆ ತಾಸುಗಳ ಪ್ರಯಾಣ. ಈ ಮೂರುವರೆ ತಾಸುಗಳ ಪ್ರಯಾಣದ ಅಲ್ಲದೆ ನಾವು ಅವ್ರಿಗಿಂತ ಒಂದೂವರೆ ಗಂಟೆ ಮುಂದೆ ಇರ್ತೀವಿ. ಆಲ್ಮೋಸ್ಟ್ ಆಲ್ ನಾವು ಬ್ಯಾಂಕಾಕ್ನ ಹೋಗಿ ತಲುಪಿದಾಗ ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆ. ಬ್ಯಾಂಕಾಕ್ನಲ್ಲಿ ಇಳಿದು ನಾವು ನಮ್ಮ ಲಗೇಜ್ ಸಹಿತ, ಆ್ಯಕ್ಚುಲಿ ನಮ್ದು ಯಾವುದು ಬ್ಯಾಗೇಜ್ ಕ್ಲೈಮ್ ಮಾಡಲಿಕ್ಕೆ ಯಾವುದು ದೊಡ್ಡ ದೊಡ್ಡ ಬ್ಯಾಗ್ಗಳಿರಲಿಲ್ಲ, ಎಲ್ಲ ಹ್ಯಾಂಡಿ ಬ್ಯಾಗ್ಗಳು, ಹಂಗಾಗಿ ಕ್ಯಾರಿ ಮಾಡಿದ್ದು. ಸೊ ಹಿಡಿದು ಸೀದಾ ನಾವು ಬ್ಯಾಂಕಾಕ್ನಿಂದ ಪುಕೆಟ್ಗೆ ಹೋಗೋ ವಿಮಾನ ಹಿಡಿಲಿಕ್ಕೆ ಹೊರಟು. ಅಷ್ಟರಲ್ಲಿ ನಮಗೆ ಇಲ್ಲೇ ನೀವು ವೀಸಾ ತೊಗೊಳ್ಬೇಕು, ನೀವು ಇಲ್ಲೇ ವೀಸಾ ಮಾಡಿಸ್ಬೇಕು ಅಂತಂದರು. ಸರಿ ಅಂಥೇಳಿ ಅರೈವಲ್ ವೀಸಾ ಕೌಂಟ್ರ್ ಕಡೆ ಹೋದೋ. ಅಲ್ಲಿ ಅವ್ರು ಕೊಟ್ಟಂತಹ ಫಾರಮ್ಗಳನ್ನೆಲ್ಲ ಭರ್ತಿ ಮಾಡಿ ತುಂಬಿ ಕೊಟ್ಟು ನಮಗೆ ಆ ಥೈಲ್ಯಾಂಡ್ ವೀಸಾ ಮಾಡಿಸ್ಲಿಕ್ಕೆ ಉಪಯೋಗಕ್ಕೆ ಬಂದಿದ್ದು ಏನಪ್ಪ ಅಂತಂದರೆ, ನಾವು ಇಲ್ಲಿಂದ ತೆಗೆದುಕೊಂಡು ಹೋದಂತಹ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ. ಏನಕ್ಕಂದರೆ ಅದು ಮಸ್ಟ್ ಆ್ಯಂಡ್ should, ನೀವು ಇಲ್ಲಿಂದ ಹೋಗಬೇಕಾದ್ರೆ ತೊಗೊಂಡೋದ್ರೆ ಉತ್ತಮ. ಜೊತೆಗೆ ಅಲ್ಲಿ ಫೀಸ್ ಅಂತ ಅಧಿಕೃತವಾಗಿ ಏನು ಎಲ್ಲೂ ಬೋರ್ಡ್ ಹಾಕಿರಲಿಲ್ಲ. ಸುಮ್ಮನೆ ಅವನು ಅಲ್ಲಿ ಸ್ಟ್ಯಾಂಪ್ ಹೊಡಿಯೋನು, ಕೊಡಿ ನೀವು ಎರಡು ಸಾವಿರದ ಇನ್ನೂರು ಎರಡು ಸಾವಿರದ ಇನ್ನೂರು ಅಂದರೆ ಬಾತ್ ಕೊಡಿ ಅಂತ ಹೇಳ್ದ. ಕೊಟ್ಟು ಅದಕ್ಕೆ ಲೆಕ್ಕನೂ ಇಲ್ಲ ಪುಕ್ಕನೂ ಇಲ್ಲ, ಅಟ್ಲೀಸ್ಟ್ ಒಂದು ಬಿಲ್ ಕೊಡೋ ವ್ಯವಹಾರನೂ ಇರಲಿಲ್ಲ. ನಿಜವಾಗ್ಲೂ ವೀಸಾಗೆ ಎಷ್ಟು ಕಾಸ್ಟು ಅನ್ನೋದು ನಮಗೆ ಗೊತ್ತೇ ಆಗಲಿಲ್ಲ. ಎರಡು ಸಾವಿರದ ಇನ್ನೂರು ಬಾತೇ ಇರಬೇಕು ಅಂಥೇಳಿ ಸುಮ್ಮನೆ ನೇರವಾಗಿ ನಾವು ಬಂದು ಆರು ಕಾಲ್ಗಿದ್ದಂತಹ pukhet ಹೊರಡ್ತಕ್ಕಂತಹ ವಿಮಾನದಲ್ಲಿ ಕೂತು. ವಿಮಾನದಲ್ಲಿ ಕೂರ್ತಿದ್ದ ಹಾಗೇನೆ ಸೂರ್ಯೋದಯದ ದೃಶ್ಯಗಳು ಸಾಕ್ ಅದ್ಭುತವಾಗಿ ಕಂಡುಬಂತು. ಅದನ್ನು ಈ ಪುಟ್ಟ ಕ್ಯಾಮ್ರಾದಲ್ಲಿ ಸೆರೆ ಹಿಡಿತಾ ನಮ್ಮ ಪಯಣ pukhet ಕಡೆಗೆ ಸಾಗಿತು. ಥೈಲ್ಯಾಂಡ್ ಅತ್ಯಂತ ಪುಟ್ಟ ದೇಶ. ಈ ಥೈಲ್ಯಾಂಡ್ಗೆ ಆಧಾರ ಅಂತ ಅಂದರೆ ಪ್ರವಾಸೋದ್ಯಮ. ಪ್ರವಾಸೋದ್ಯಮದಿಂದಲೇ ಇಲ್ಲಿ ಆರ್ಥಿಕ ಸ್ಥಿತಿಗತಿಗಳು ಏರಿಳಿತಗಳನ್ನು ಕಾಣುತ್ತೆ. ಹಾಗಾಗಿ ಪ್ರವಾಸಿಗಳಿಗೆ ಇದು ಒಂದು ರೀತಿ ಸ್ವರ್ಗ ಅಂತಲೇ ಹೇಳ್ಬೋದು. ಆದರೆ ಒಂದು ಕಡೆ ಈ ಬ್ಯಾಂಕಾಕು, ಪುಕೆಟು ಅಥವಾ ಪಟಾಯಾಗೆ ಒಂದು ಇಮೇಜ್ ಇದೆ, ಒಂದು ರೀತಿ ಫ್ರೀಕೌಟ್ ಸ್ಥಳಗಳು ಇವೆಲ್ಲ ಅಂತ ಹೇಳಿ. ಇದನ್ನು ಮೀರಿ ಕೂಡ ಅಲ್ಲೊಂದು ಕಲ್ಚರ್ ಇದೆ, ನೋಡಬೇಕಾದಂಥ ಸ್ಥಳಗಳಿವೆ, ಮತ್ತು ಪ್ರವಾಸೋದ್ಯಮಕ್ಕೆ ಅವರು ಎಷ್ಟು ಪ್ರಾಶಸ್ತ್ಯ ಕೊಡ್ತಾರೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಬ್ಯಾಂಕಾಕ್ನಿಂದ ಪುಕೆಟ್ಗೆ ಒಂದೂವರೆ ತಾಸುಗಳ ಪಯಣ. ಆ ಒಂದೂವರೆ ತಾಸುಗಳ ಪಯಣವನ್ನು ಮುಗಿಸಿ ವಿಮಾನ ಪುಕೆಟ್ನಲ್ಲಿ ಬಂದು ನಿಲ್ತು. ನಾವೆಲ್ಲ ಹೊರಗಡೆ ಬರೋ ಅಷ್ಟರಲ್ಲಿ ನಮಗಾಗಿ ಹೋಟೆಲ್ಗೆ ಕರೆದೊಯ್ಯಲಿಕ್ಕೆ ಒಂದು ವಾಹನ ಆಲ್ರೆಡಿ ರೆಡಿಯಾಗಿತ್ತು. pukhet ಏರ್ಪೋರ್ಟ್ನಿಂದ ನಾವು ನಮ್ಮ ವಾಹನವನ್ನು ಹತ್ತಿ ಹೋಟೆಲ್ ಕಡೆ ಹೊರಟು. ಥೈಲ್ಯಾಂಡ್ನ ಅತ್ಯಂತ ದೊಡ್ಡ ದ್ವೀಪ pukhet. ಪುಕೆಟ್ನಲ್ಲಿ ಹಲವಾರು ಸಣ್ಣ ಪುಟ್ಟ ದ್ವೀಪಗಳು ಕೂಡ ಇವೆ. ಹಾಗಾಗಿ ಪುಕೆಟ್ಗೆ ತನ್ನದೇ ಆದಂತಹ ಒಂದು ಇಮೇಜ್ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಏನಪ್ಪ ಅಂತಂದ್ರೆ, ಇದು ಥೈಲ್ಯಾಂಡ್ನ ದಕ್ಷಿಣ ಭಾಗದಲ್ಲಿ ಅಂಡಮಾನ್ ಸಮುದ್ರಕ್ಕೆ ಹೊಂದ್ಕೊಂಡಿರುವಂಥ ಒಂದು ದ್ವೀಪ.
ಈ pukhetನ ಜನಸಂಖ್ಯೆ ಎರಡು ಸಾವಿರದ ಇಪ್ಪತ್ತರ ಜನಗಣತಿ ಪ್ರಕಾರ ಸುಮಾರು ಎಪ್ಪತ್ತೊಂಬತ್ತು ಸಾವಿರದಿಂದ ಒಂದು ಎಂಬತ್ತು ಸಾವಿರದವರೆಗೂ ಅಂತ ಹೇಳ್ತಾರೆ. ಹೀಗೆ ರೂಮ್ಗೆ ಹೋಗಬೇಕಾದ್ರೇ ಮಧ್ಯದಲ್ಲಿ ಒಂದು ಸ್ಟಾಪ್ ಕೊಟ್ಟು ಕಾಫಿನೋ ಟೀನೋ ಏನಾದರೂ ಕುಡಿಯೋಣ ಅಂಥೇಳಿ ಅಲ್ಲೊಂದು ಡಾಬಾ ರೀತಿ ತಾಯಿ ಹೋಟೆಲ್ ಇತ್ತು. ಆ ಹೋಟೆಲ್ನಲ್ಲಿ ಏನೇನಿದೆ ಅಂತ ಕೇಳ್ದೋ. ಕೆಲವರು ಇಡ್ಲಿ ಇದೆಯಾ ಅಂತ ಕೇಳ್ತಾರೆ, ಕೆಲವರು ದೋಸೆ ಇದೆಯಾ ಅಂತ ಕೇಳ್ತಾರೆ, ಕೆಲವರು ಬ್ರೆಡ್ ಟೋಸ್ಟ್ ಇದೆಯಾ ಅಂತ ಕೇಳ್ತಾರೆ. ನೋ ಚಾನ್ಸ್, ಅವಕ್ಕೆಲ್ಲ ಅವಕಾಶನೇ ಇಲ್ಲ. ಇಲ್ಲಿ ಇಲ್ಲಿ ತಿಂಡಿಗಳೇ ಬೇರೆ. ಅದನ್ನು ಮುಂದಿನ ಸಂಚಿಕೆಗಳಲ್ಲಿ ನಾವೆಲ್ಲೆಲ್ಲಿ ಹೋದೋ, ಏನೇನು ನೋಡ್ದೋ, ಏನೇನಾಯಿತು ಅನ್ನೋದನ್ನು ವಿವರಿಸ್ತೀನಿ. ಮುಂದಿನ ಭಾಗವನ್ನು ನೋಡಿ. ನಮಸ್ಕಾರ.
Good, but uh, okay, okay.